Chikkaballapur to Gauribidanur ಹೊಸ ರೈಲು ಮಾರ್ಗ ಕಂಪ್ಲೀಟ್ ಆಗುತ್ತಾ? Hi friends, welcome back to I five Kannada YouTube channel. ನಾನು ನಿಮ್ಮ ವಿಕೆ. ವೀಕ್ಷಕರು, ನೀವು ಕೇಳಿರುವಂತಹ ಹಲವಾರು ಕಮೆಂಟ್ಗೆ ನಾನು ಈಗಾಗಲೇ ಎಲ್ಲಾ ಕಮೆಂಟ್ಗೆ ವಿಡಿಯೋನ ಮಾಡಿ ಹಾಕಿದ್ದೀನಿ. ಅದರಲ್ಲಿ ಇದು ಕಮೆಂಟ್ ಕೂಡ ಒಂದಾಗಿದೆ. Chikkaballapur ಟು ಗೌರಿಬಿದನೂರು ರೈಲ್ವೆ ಮಾರ್ಗ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ಕೇಳಿದ್ರು. ವೀಕ್ಷಕರೇ, ಈ ವಿಡಿಯೋದಲ್ಲಿ ಈ ಟಾಪಿಕ್ಗೆ ಸಂಬಂಧಿಸಿರುವಂತಹ ಒಂದಿಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ವೀಕ್ಷಕರೇ, ಬೆಂಗಳೂರು ಹತ್ತಿರದ ಚಿಕ್ಕಬಳ್ಳಾಪುರದಿಂದ ಗೌರಿಬಿದನೂರು ತನಕ ಹೊಸ ರೈಲು ಮಾರ್ಗದ ಯೋಜನೆ ಒಂದು ಹಂತದಿಂದ ಮತ್ತೊಂದು ಹಂತಕ್ಕೆ ಹೋಗ್ತಾ ಇದೆ. ಆದ್ರೆ ಈ ಯೋಜನೆ ಹೇಗೆ ಪ್ರಸ್ತಾಪ ಆಯ್ತು ಗೊತ್ತಾ? ಈಗ ಎಲ್ಲಿಂದಿದೆ, ಯಾವಾಗ ಆರಂಭವಾಗುತ್ತೆ, ಇದಿಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ವೀಕ್ಷಕರೇ, ಯೋಜನೆಯ ಉದ್ದೇಶ ಯಾವ ರೀತಿ ಇದೆ ಗೊತ್ತಾ? ವೀಕ್ಷಕರೇ, Chikkaballapur ಈಗಾಗಲೇ ಬೆಂಗಳೂರು ಉಪನಗರ ರೈಲು ಮಾರ್ಗದ ಭಾಗ. ಆದ್ರೆ ಗೌರಿಬಿದನೂರು ಕಡೆ ನೇರ ರೈಲು ಮಾರ್ಗ ಸಂಪರ್ಕ ಇಲ್ಲ. ಇದಕ್ಕಾಗಿಯೇ ಹೊಸ ನಲವತ್ನಾಲ್ಕು ಕಿಲೋಮೀಟರ್ ಉದ್ದದ ಲೈನ್ ಪ್ರಸ್ತಾಪ ಆಯಿತು. ಈ ಯೋಜನೆ ಮುಗಿದ್ರೆ Chikkaballapur, ಗೌರಿಬಿದನೂರು, ಬಾಗೇಪಲ್ಲಿ ಹಾಗೂ ಸುತ್ತಮುತ್ತಲ ಹಳ್ಳಿಗಳಿಗೆ ನೇರ ಸಂಪರ್ಕ ಸಿಗುತ್ತೆ. ಇದರಿಂದ ಪ್ರಯಾಣಿಕರಿಗೆ ಸಂಪರ್ಕ ಹೆಚ್ಚಾಗುತ್ತೆ ಮತ್ತು ಕೃಷಿ ಉತ್ಪನ್ನಗಳು ಬೆಂಗಳೂರು ಮಾರುಕಟ್ಟೆಗೆ ಬೇಗ ತಲುಪಿಸಬಹುದು. ಯೋಜನೆ ಆರಂಭ ಮತ್ತು ಹಂತದ ಬಗ್ಗೆ. ಈ ಯೋಜನೆ ಮೊದಲು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಸ್ತಾಪ ಆಯಿತು. ವೀಕ್ಷಕರೇ, ಈ ಸಮಯದಲ್ಲಿ ರೈಲ್ವೆ ಇಲಾಖೆಯು ಪ್ರಿಲಿಮಿನರಿ ಇಂಜಿನಿಯರಿಂಗ್ ಸರ್ವೆ ಕೂಡ ಕಂಪ್ಲೀಟ್ ಮಾಡಿತ್ತು. ನಂತರ ಫೈನಲ್ ಲೊಕೇಶನ್ ಸರ್ವೆ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಂಪ್ಲೀಟ್ ಮಾಡಿತ್ತು. ಈಗ ಡಿಪಿಆರ್ ತಯಾರಾಗ್ತಾ ಇದೆ. ಅಂದ್ರೆ ಯೋಜನೆಯ ನಿಖರ ಮಾರ್ಗ ಮತ್ತು ವೆಚ್ಚ, ಭೂಮಿ ಅಗತ್ಯ ಎಲ್ಲದರ ವಿರುದ್ಧ ಸಿದ್ಧ ಆಗ್ತಾ ಇದೆ. ಹಾಗಾದ್ರೆ ಯೋಜನೆಗಾಗಿರುವ ಅಂದಾಜು ವೆಚ್ಚ ಆರ್ನೂರ ಐವತ್ತರಿಂದ ಏಳ್ನೂರು ಕೋಟಿ ರೂಪಾಯಿ. ಇದರ ಉದ್ದ ನಲವತ್ನಾಲ್ಕು ಕಿಲೋಮೀಟರ್. ಉದ್ದೇಶ ಇಷ್ಟೇನೆ, Chikkaballapur ಗೌರಿಬಿದನೂರು ರೈಲು ಮಾರ್ಗ ಮತ್ತು ಪ್ರಯಾಣಿಕ ಮತ್ತು ಸರಕು ಸಾಗಣೆಗೆ ಎರಡಕ್ಕೂ ಸಹಕಾರ ಆಗಬೇಕು ಅಂತ. ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಅಂದ್ರೆ ಡಿಪಿಆರ್ ಅನ್ನು ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ನಾವು ಪೂರ್ಣ ಮಾಡ್ತೀವಿ ಅಂತ ರೈಲ್ವೆ ಇಲಾಖೆ ಮಾತು ಕೊಟ್ಟಿತ್ತು. ಬಟ್ ಅದರ ಸಂಬಂಧಿಸಿದ ಯಾವುದೇ ಮಾಹಿತಿನ ಹೊರಬಿದ್ದಿಲ್ಲ. ಆ ಮಾಹಿತಿಯನ್ನು ಹೊರಬಿದ್ದು ತಪ್ಪದ ವಿಡಿಯೋ ಮಾಡಿ ಹಾಕ್ತೀನಿ. ಅದು ಸ್ಥಳೀಯ ಪ್ರಕ್ರಿಯೆ ಮತ್ತು ಬೇಡಿಕೆಗಳು ಯಾವ ರೀತಿ ಇದೆ ಗೊತ್ತಾ? ಈ ಮಾರ್ಗದ ಬಗ್ಗೆ ಜನರು ಬಹಳ ದಿನದಿಂದ ಬೇಡಿಕೆಯನ್ನು ಇಟ್ಟುಕೊಂಡಿದ್ದಾರೆ. ಗೌರಿಬಿದನೂರು, Chikkaballapur ಮತ್ತು ಬಾಗೇಪಲ್ಲಿ ಪ್ರದೇಶದ ಜನರು ಹೊಸ ರೈಲು ಮಾರ್ಗ ಬೇಗ ಆರಂಭಿಸಬೇಕು ಎಂದು ಆಗ್ರಹಿಸುತ್ತಿದ್ದಾರೆ. ಸ್ಥಳೀಯ ಶಾಸಕರು ಮತ್ತು ಸಂಸದರ ಸಹ ಆಗ್ರಹ ಇದೆ. ಈ ಲೈನು ಶುರು ಆಗುವುದರಿಂದ ಪೂರ್ವ ಕರ್ನಾಟಕದ ಭಾಗದ ಅಭಿವೃದ್ಧಿ ವೇಗವಾಗುತ್ತೆ ಎಂದು ಹೇಳಿದರು. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳ ಬೆಂಗಳೂರು ಮಿರರ್ ವರದಿಯ ಪ್ರಕಾರ ಈ ರೈಲ್ವೆ ಯೋಜನೆ ಹೈ ಡಿಮ್ಯಾಂಡ್ ಪ್ರಾಜೆಕ್ಟ್ ಆಗಿ ಕೇಂದ್ರ ರೈಲ್ವೆ ಇಲಾಖೆಯ ಸಚಿವಾಲಯದ ಪಟ್ಟಿಗೆ ಸೇರಿದೆ. ಇನ್ನು ಈ ರೈಲ್ವೆ ಯೋಜನೆಗೆ ಹಲವಾರು ಸವಾಲು ಕೂಡ ಎದುರಾಗ್ತಾ ಇದೆ. ಪ್ರಸ್ತುತ ಈ ಮಾರ್ಗದ ಭೂಮಿ ಹಂಚಿಕೆ ಮತ್ತು ಸ್ಥಳ ನಿರ್ಧಾರ ನಡೀತಾ ಇದೆ. ಸರ್ಕಾರ ಮತ್ತು ರೈಲ್ವೆ ಇಲಾಖೆ ನಡುವೆ ಕೆಲವು ಭಾಗಗಳಲ್ಲಿ ಅಲ್ಯೂಮಿನೇಟರ್ ವಿಷಯ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅಂದಾಜು ವೆಚ್ಚ ಹೆಚ್ಚಾದ್ರೆ ಅನುಮೋದನೆ ಸ್ವಲ್ಪ ಸಮಯ ಬೇಕಾಗಬಹುದು. ಆದ್ರೆ ಅಧಿಕಾರಿಗಳು ಹೇಳ್ತಾರೆ ಡಿಪಿಆರ್ ಪೂರ್ಣವಾದ ಮೇಲೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಯೋಜನೆ ಅನುಮೋದನೆ ದೊರೆಯಬಹುದು ಅಂತ. ಈ ರೈಲ್ವೆ ಯೋಜನೆಯಿಂದ ಪ್ರಯೋಜನ ಏನಾದ್ರೂ ಇದೆಯಾ? ಖಂಡಿತ ಇದೆ. ಬೆಂಗಳೂರು ಉಪನಗರ ರೈಲು ಜಾಲಕ್ಕೆ ಗೌರಿಬಿದನೂರು ಸಂಪರ್ಕ ಸಿಗುತ್ತೆ. ದಿನಸರಿ ಪ್ರಯಾಣಿಕರಿಗೆ ತುಂಬಾ ಸಹಾಯ ಆಗುತ್ತೆ. ನಮ್ಮ ರೈತರಿಗೆ ತಮ್ಮ ಹಣ್ಣು, ತರಕಾರಿ, ಹಾಲು ಉತ್ಪನ್ನಗಳಿಗೆ, ಕೃಷಿ ವಸ್ತುಗಳಿಗೆ ನಗರಗಳಿಗೆ ಸುಲಭವಾಗಿ ಸಾಗಿಸಲು ಸಹಾಯ ಆಗುತ್ತೆ. Chikkaballapur ಗೌರಿಬಿದನೂರು ಭಾಗದ ಪ್ರವಾಸೋದ್ಯಮಕ್ಕೂ ಉತ್ತೇಜನ ಸಿಗುತ್ತೆ. ನಂದಿ ಬೆಟ್ಟ, Chikkaballapur ದೇವಸ್ಥಾನಗಳು, ಬಾಗೇಪಲ್ಲಿಯ ಪ್ರದೇಶಗಳು ಜನ ಪ್ರವಾಸಿಗಳಿಗೆ ಮತ್ತಷ್ಟು ಸುಲಭವಾಗುತ್ತೆ. ನಾವು ನಿರೀಕ್ಷಿಸಬಹುದಾದ ವಿಷಯ ಏನಪ್ಪಾ ಅಂದ್ರೆ ಡಿಪಿಆರ್ ಪೂರ್ಣಗೊಂಡ ನಂತರ ಯೋಜನೆ ಕೇಂದ್ರ ಸರ್ಕಾರದ ಅನುಮೋದನೆ ಸಿಕ್ಕಿದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಕಾಮಗಾರಿ ಆರಂಭವಾಗಬಹುದು. ರಾಜ್ಯ ಸರ್ಕಾರ ಮತ್ತು ರೈಲ್ವೆ ಇಲಾಖೆಯ ಸಹಕಾರ ಇದ್ರೆ ಯೋಜನೆ ಬೇಗ ಪೂರ್ಣಗೊಳ್ಳಬಹುದು. ವೀಕ್ಷಕರೇ, ಈ Chikkaballapur ಗೌರಿಬಿದನೂರು ರೈಲು ಮಾರ್ಗ ಚಿಕ್ಕದಾದ್ರೂ ತುಂಬಾ ಮುಖ್ಯ ಹೊಂದಿದೆ. ಇದು ಕೇವಲ ರೈಲು ಟ್ರ್ಯಾಕ್ ಅಲ್ಲ, ಒಂದು ಹೊಸ ಸಂಪರ್ಕದ ಹಾದಿ. ಶಿಕ್ಷಣ, ಉದ್ಯೋಗ, ವ್ಯಾಪಾರ ಮತ್ತು ಜನರ ಸಂಚಾರಕ್ಕೂ ಉಪಯೋಗ ಆಗುತ್ತೆ. ಆದ್ರೆ ಪ್ರಶ್ನೆ ಹೇಗಿದೆ ನೋಡಿ, ಈ ಯೋಜನೆ ನಿಜವಾಗ್ಲೂ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಆರಂಭವಾಗುತ್ತಾ ಅಥವಾ ಮತ್ತೊಂದು ವರ್ಷ ಕಾಯಬೇಕಾಗುತ್ತಾ? ನಿಮಗೆ ಏನ್ ಅನಿಸ್ತಾ ಇದೆ? ತಪ್ಪದೇ ಕಮೆಂಟ್ ಮಾಡಿ. ನಿಮಗೆ ಬೇಕಿರುವಂತಹ ರೈಲ್ವೆ ಇನ್ಫಾರ್ಮೇಶನ್ ತಪ್ಪದೇ ಕಮೆಂಟ್ ಮಾಡಿ, ತಪ್ಪದೇ ವಿಡಿಯೋನ ಮಾಡ್ತೀವಿ. ಈ ವಿಡಿಯೋ ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇನ್ನು ಇದೇ ತರ ರೈಲ್ವೆ ರಿಯಾಲಿಟಿ ವಿಡಿಯೋಸ್ಗೋಸ್ಕರ ನಮ್ಮ ಐಫೈ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋದಲ್ಲಿ.